ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ನಿನ್ನೆ ಅಂತೂ ಸಿಕ್ಕಾಪಟ್ಟೆ ರೂಮರ್ಸ್ ಹರಿದಿರುವಂತಹ ರನ್ಔಟು, ಅಂದರೆ ರನ್ಔಟ್ ಅಂದರೆ ರನ್ಔಟ್ ಅಲ್ಲ, HIT WICKET ಏನು ನರೇನ್ ಅವ್ರದ್ದಾಯಿತು, ಅದ್ರ ಬಗ್ಗೆನೇ ಸಿಕ್ಕಾಪಟ್ಟೆ ವೀಡಿಯೋಸ್ಗಳೆಲ್ಲ ಹರಿದಾಡ್ತೇವೆ. ಅದು ವಿಕೆಟ್ ಕೊಡಲಿಲ್ಲ ಕೊಡಲಿಲ್ಲ ಅಂತ ಎಲ್ಲ, ಅದ್ರ ಬಗ್ಗೆ ನಾನು ನಿಮಗೆ ವಿಡಿಯೋಸ್ CLARITY ನ ಕೊಡಲಿಕ್ಕೆ ಬಂದಿರೋದು. ಅಂಪೈರ್ ಏನಾದರೂ ನಮಗೆ ನಮ್ಮ ಆರ್ ಸಿ ಬಿಗೆ ಏನಾದರೂ ಮೋಸ ಮಾಡಿದರೆ HIT WICKET ಆದರೂ ಕೂಡ ಯಾಕೆ ವಿಕೆಟ್ನ ತೆಗೆದುಕೊಡ್ಲಿಲ್ಲ, ಅಂದರೆ ವಿಕೆಟ್ ಹಾಕ್ತಿತ್ತಾ ಇಲ್ವಾ ಅನ್ನೋದನ್ನೆಲ್ಲ ನಾನು ನಿಮಗೆ ಕ್ಲಿಯರ್ ಕಟ್ ಪಿಕ್ಚರ್ನ ಈ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬರಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಸ್ಟ್ರೇಟ್ ಅವೇ ನಿನ್ನೆ ನರೇನ್ ಅವ್ರದ್ದು ಏನು HIT WICKET ಆಯಿತು, ಅದೊಂಥರ ಕ್ಲೂಲೆಸ್ ಆಗೋದು ನರೇನ್ ಅವರು. ನಾವೇ ಅಂದರೆ ಆ ಪಿಕ್ಚರಲ್ಲಿ ಏನೇನೆಲ್ಲ ಆಯಿತು ಅಂತ ಟಿ ವಿಯ ಅಂಪೈರ್ಸ್ಗಳು ಕೂಡ ಒಂಥರ ಗೊಂದಲಕ್ಕಾದ್ರು. ಆದರೆ ಅಲ್ಲಿ cricket rule ಏನೇ ಹೇಳುತ್ತೆ ಅಂತ ಹೇಳಿದರೆ, ಎಸ್ ಬೋಲ್ ಹಾಕಬೇಕಿದ್ರೆ ಏನಾದರೂ ಸ್ಟಂಪ್ಗೆ ಏನಾದರೂ ಬ್ಯಾಟ್ ಅಥವಾ ಏನೇ ತಾಗಿದ್ರು ಕೂಡ ಅವಾಗ ಮಾತ್ರ ಅಂದರೆ ಲೆಕ್ಕಕ್ಕೆ ತೆಗೆದುಕೊಳ್ಳುತ್ತಾರಂತೆ. ಬೋಲ್ ಹಾಕ್ಕೊಂಡು ಕೀಪರ್ ಕೈಗೆ ಹೋದ್ಮೇಲೆ ಅದು ಬೋಲ್ ಎಲ್ಲ ಆದ ತಕ್ಷಣ ಏನಾದರೂ ತಗಲಿದ್ರು ಕೂಡ ಅದನ್ನು ತೆಗೆದುಕೊಳ್ಳಲ್ಲ ಅಂತ cricket rule ಹೇಳುತ್ತೆ ಅಂತಲೇ ಹೇಳ್ಬೋದಾಗಿದೆ. ಅಂತೂ ಅಂಪೈರ್ಸ್ಗಳಿಗೆ ಮೋಸ ಮಾಡಿಬಿಟ್ರು ಆ ರೀತಿ ಎಲ್ಲ ಹೇಳ್ತಿದ್ದಾರೆ. ಅಂದರೆ ಅಂಪೈರು ಅದನ್ನು ವಿಕೆಟ್ ಕೊಡಬೇಕಾಗಿತ್ತು, ಅದು ಕ್ರೂಷಿಯಲ್ ವಿಕೆಟ್ ಆಯಿತು ನರೇನ್ ಅವ್ರದ್ದು. ಅದು ವಿಕೆಟ್ ಕೊಟ್ಟದ್ದಾದರೆ ನಮ್ಮ ಆರ್ ಸಿ ಬಿಗೆ ಒಂಥರ ಈಸಿಯಾಗಿ ಕಮ್ಬ್ಯಾಕ್ ಮಾಡುವ ಥರ ಆಗ್ತಿತ್ತು. ಯಾಕಪ್ಪ ಅಂತೇಳಿ HIT WICKET ಆಗಿರೋದ್ರಿಂದ ಅವರೇ ತಾವೇ ತಮ್ಮ ಬ್ಯಾಟಿಂದ ತೆಗೆಸ್ಕೊಂಡಿದ್ದು. ಅದು ಕೂಡ ಪಿಕ್ಚರ್ನು ಕೂಡ ಆ ವೀಡಿಯೋನು ಕೂಡ ಒಂದು ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಕೂಡ ಅದನ್ನು ಕ್ಲಿಯರ್ ಕಟ್ ಪಿಕ್ಚರ್ ಏನೇನು ಆಗಿತ್ತು ಅನ್ನೋದನ್ನು ಕೂಡ ಕೊಡಲಿಲ್ಲ. ಅದರ ನೆಕ್ಸ್ಟು ನೆಕ್ಸ್ಟ್ ಅವರಲ್ಲೇನೋ ನನ್ನ ಪ್ರಕಾರ ಕೊಟ್ಟಿದ್ದು ಅಷ್ಟೇ ಬಿಟ್ಟರೆ ಅವಾಗ ಯಾವ ರೀತಿ ಆಗ್ ಆಗಿದ್ದು ಆ ರೀತಿ cricket rule ಕೂಡ ಅದನ್ನೇ ಹೇಳುತ್ತೆ. ಯಾವಾಗ ಬೌಲರ್ ತಾವು ಬೋಲ್ ಹಾಕಬೇಕಾದ್ರೆ ಅಂದರೆ ವಿಕೆಟ್ ಕೀಪರ್ ಕೈಗೆ ಹೋಗುವವರೆಗೆ ಅದೇನಾದರೂ ಬೋಲ್ ಏನಾದರೂ ಸ್ಟಂಪ್ಗೆ ತಾವೇ ಅಥವಾ ಸ್ಟಂಪ್ಗೆ ಏನಾದರೂ ತೆಗೆಸ್ಕೊಂಡ್ರೆ ಆವಾಗ ವಿಕೆಟ್ನ ಕೊಡುತ್ತಾರಂತೆ. ಏನಾದರೂ ವಿಕೆಟ್ ಕೀಪರ್ ಕೈಗೆ ಹೋಗ್ಕೊಂಡು ಅದು ಬೋಲ್ ಪಾಸ್ ಆದ ತಕ್ಷಣ ಎಲ್ಲ ವಿ ಹಿಟ್ ವಿಕೆಟ್ನ ಕೊಡಲ್ಲ ಅಂತ cricket rule ಹೇಳ್ತಿದೆ ಅಂತಲೇ ಹೇಳ್ಬೋದು. ಇದರಲ್ಲಿ ಅಂಪೈರ್ಸ್ಗಳದ್ದು ಯಾವುದೇ ರೀತಿಯ ತಪ್ಪಿಲ್ಲ. ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗಳು ಕೂಡ ಗೊತ್ತಿತ್ತು. ಅದೇ ರೀತಿ ಅಂಪೈರ್ ನಿರ್ಣಯವೇ ಅಂತಿಮ ತೀರ್ಮಾನ ಆಗೋದಂತೂ ಖಂಡಿತ ಹೌದು. ಮತ್ತೇನಪ್ಪ ಅಂತ ಹೇಳಿದ್ರೆ ನಮ್ಮ ಆರ್ ಸಿ ಬಿ ನಿನ್ನೆ ಯಾವ ರೀತಿ ಬಿಗಿನ್ ಮಾಡಿದ್ದೆ, ಹೊಸ ಏರಿಯಾ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ದಿನೇಶ್ ಕಾರ್ತಿಕ್ ಅವರ ಮೆಂಟರ್ಶಿಪ್ಪಲ್ಲಿ ನಮ್ಮ ಆರ್ ಸಿ ಬಿ ಕ್ಲೂಲೆಸ್ ಆಗಿ best of the best performance ನಿನ್ನೆ ಮ್ಯಾಚಲ್ಲಿ ಕೊಟ್ಟಿರೋದು ಕೂಡ ನೂರ ಎಪ್ಪತ್ತೈದು ರನ್ ಹದಿನಾರು ಪಾಯಿಂಟ್ ಮೂರು ಬಾಲ್ಗೆ ಹೊಡೆದು ಮುಗಿಸೋದು ಅಂತ ಹೇಳಿದ್ರೆ ಸಾಮಾನ್ಯ ಟೀಮ್ ಏನಲ್ಲ ಅದು. ನಮ್ಮ ಆರ್ ಸಿ ಬಿ ಆ ರೀತಿ ಆಗಿರೋಕ್ಕಾಗಿ ನಮ್ಮ R C B best finishing ಟಚ್ನ ಕೊಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ best of the best batting, ಅದೇ ರೀತಿಯಾಗಿ ಬೌಲಿಂಗ್ ಪರ್ಫಾರ್ಮೆನ್ಸ್ ಮೇನ್ ಆಗಿ ಬೌಲಿಂಗಲ್ಲಿ ಏನಪ್ಪ ಅಂತ ಹೇಳಿದ್ರೆ ಆ ರೀತಿ first starting of the power play ಅಂತೂ ಸಿಕ್ಕಾಪಟ್ಟೆ ವಾಂಚಿಸ್ಕೊಂಡಿದ್ರು ನಮ್ಮ ಆರ್ ಸಿ ಬಿ ಬೌಲರ್ಸ್ಗಳು. ಅದರ ನೆಕ್ಸ್ಟ್ ಯಾವ ರೀತಿ ಕಮ್ಬ್ಯಾಕ್ ಮಾಡಿದರು, ಅದರಲ್ಲಂತೂ ಹತ್ತು ಓವರ್ಸ್ ಮೇಲೆ ಡೆತ್ ಓವರ್ ಅಂದರೆ ಹನ್ನೆರಡು ಟು ಇಪ್ಪತ್ತು ಓವರ್ ತನಕ ಕೂಡ ಡೆತ್ ಓವರ್ಸ್ಗಳಲ್ಲಿ ಸ್ಲಾಗ್ ಓವರ್ಸ್ಗಳಲ್ಲಂತೂ ಸಿಕ್ಕಾಪಟ್ಟೆ ಬೊಂಬಾಟ್ ಬೌಲಿಂಗ್ನ ಮಾಡಿದ್ದು ಕೃಣಾಲ್ ಪಾಂಡ್ಯ ಅವರು ಎಸ್ಪೆಷಲಿ ನಿನ್ನೆ.
ಮತ್ತು ಭುವನೇಶ್ವರ್ ಕುಮಾರ್ ಅವರು ಇಲ್ಲಾಗಿದ್ದರು, ಒಂದು ಕಡೆ ಸ್ವಿಂಗ್ ಕಿಂಗ್ ಆಗಿರುವಂಥ ಭುವಿ ಅವರು ಪವರ್ ಪ್ಲೇಯಲ್ಲಿ ಅವ್ರನ್ನ ಹಾಕ್ಸ್ಕಿರ್ತಿದ್ರು. ಆದರೆ ಭುವನೇಶ್ವರ್ ಕುಮಾರ್ ಅವರು ಇಂಜುರಿ ಆಗಿರೋದ್ರಿಂದ ಫಸ್ಟ್ ಮ್ಯಾಚಲ್ಲಿ ಅವೈಲಬಿಲಿಟಿ ಇಲ್ಲಾಗಿದ್ದರು. ನೆಕ್ಸ್ಟ್ ಮ್ಯಾಚಲ್ಲಿ ಬರ್ಬೋದು ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ಭುವನೇಶ್ವರ್ ಕುಮಾರ್ ಇಲ್ಲದೇ ಇದ್ದಾಗಲೇ ಆ ರೀತಿ R C B best bowling ಕೊಟ್ಟಿರೋದ್ರಿಂದ next ಮ್ಯಾಚೇ ಚೆನ್ನೈ ಜೊತೆ ಇರಬೇಕು, ಅದು ಕೂಡ ಚೆಪಾಕಲ್ಲಿ. ಚೆಪಾಕ್ ಅಂತ ಬಂದು ಇವರು ಡೆಬ್ಯೂ ಮಾಡಿರುವಂಥ ಗ್ರೌಂಡ್ ಆಗಿರೋದ್ರಿಂದ ಭುವನೇಶ್ವರ್ ಕುಮಾರ್ ಅವ್ರಿಗಂತೂ ಸಿಕ್ಕಾಪಟ್ಟೆ ಸ್ವಿಂಗ್ ಸ್ವೀಮ್ ಇದ್ರಂತೂ ತಿಂದು ಬಿಡ್ತಾರೆ ಬ್ಯಾಟರ್ಸ್ಗಳಿಗೆ, ದಿಕ್ಕೆ ತೋಚದ ಹಾಗೆ ಮಾಡಿಬಿಡ್ತಾರೆ ಅಂತಲೇ ಹೇಳ್ಬೋದು ರನ್ ಸ್ಕೋರ್ ಮಾಡಲಿಕ್ಕೆ. ಏನು ಮಾಡಬಹುದು, ದಿನೇಶ್ ಕಾರ್ತಿಕ್ ಅವರ ಮೆಂಟ್ರಿಂಗಲ್ಲಂತೂ ನಮ್ಮ ಆರ್ ಸಿ ಬಿ ಸಾಲಿಡಾಗಿ ಕಾಣಿಸ್ಕೊಳ್ತಿದೆ. ಆ ರೀತಿ ಬ್ಯಾಟಿಂಗ್ ಲೈನಪ್ಪು ಕೂಡ, ಫಿಲ್ ಸಾಲ್ಟ್ ಅವರು ಅಟ್ಯಾಕಿಂಗ್ ಸ್ಟಾರ್ಟು, ವಿರಾಟ್ ಕೊಹ್ಲಿ ಅವರು ಕೂಡ ಒಂಥರ ಅಟ್ಯಾಕಿಂಗ್ ಆಗಿ ಆಟ ಆಡ್ತಿರೋದು. ಬಂದು ಬಂದವರೆಲ್ಲ ಅಂತೂ ರಜತ್ ಪಟ್ಟಿದಾರ್ದಂತೂ ಸ್ಕೀಪರ್ ಆಗಿರುವಂಥ ರಜತ್ ಅಂತೂ ಕೇಳುವ ಹಾಗೆ ಇಲ್ಲ, ಸ್ಪಿನ್ನರ್ಸ್ಗಳಿಗಂತೂ ಡಾಮಿನೇಟ್ ಮಾಡಿರೋದು. ಇದೆಲ್ಲವನ್ನು ನೋಡ್ತಿದ್ದು ನಮ್ಮ ಆರ್ ಸಿ ಬಿಗಂತೂ ಈ ಬಾರಿ best I P L season ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ, ನಿನ್ನೆಯ ಅದು ಹಿಟ್ ವಿಕೆಟ್ ಅಂತೂ ಈಸಿ ಆಗಿ ಅಂಪೈರ್ಸ್ಗಂತೂ ಇರಲಿಲ್ಲಾಗಿತ್ತು. ಏನಾದರೂ ಅದು ಔಟ್ ಏನಾದರೂ ಆಗಿದ್ರಂತೂ ಸೋಷಿಯಲ್ ಮೀಡ್ಯಾದಲ್ಲಿ ತಿಂದು ಬಿಡ್ತಿದ್ರು ಆರ್ ಸಿ ಬಿ ಫ್ಯಾನ್ಸ್ಗಳು ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ಹಿಟ್ ವಿಕೆಟ್ನ ಬಗ್ಗೆ ನಿಮಗೆ ಕೊಟ್ಟಿರುವಂಥ CLARITY ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.